ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು chemical effects of electric current chapter 11 ಈ ಲೆಸನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದು ಕ್ಲೋಸ್ ಆಗಿದೆ. ಇದರ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಇವತ್ತು ಸಾಲ್ವ್ ಮಾಡೋಣ. ಆ್ಯಂಡ್ then ಆದಷ್ಟು ಈ ಆಡಿಯೋಸು ಕ್ಲಾಸಸ್ ಮಾಡೋ ವಿಡಿಯೋಸ್ ಇರ್ಬೋದು ಆ್ಯಂಡ್ ಇದು ಕ್ವಶನ್ ಆ್ಯಂಡ್ ಆನ್ಸರ್ಸು ಇದೆಲ್ಲವನ್ನು ನಿಮ್ಮ ಫ್ರೆಂಡ್ಸ್ ಈವನ್ ಅವರು ಇಂಗ್ಲೀಷ್ ಮೀಡಿಯಮ್ ಅವ್ರು ಕನ್ನಡ ಮೀಡಿಯಮಲ್ಲಿ ಅವರಿಗೂ ಸಹ ಶೇರ್ ಮಾಡಿ. ಅವ್ರು ಸ್ವಲ್ಪ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೇಳಿದಾಗ ಅವ್ರಿಗೆ ಸೈನ್ಸ್ ಈಸಿಯಾಗಿ ಅರ್ಥ ಆಗುತ್ತೆ. ಹಾಗಾಗಿ ಓಕೆ, ಇವತ್ತು question and answers first one ನೋಡಿ. Fill in the blanks. Most liquids that conduct electricity are solutions of. ಸಾಮಾನ್ಯವಾಗಿ ಮೋಸ್ಟ್ ಲಿಕ್ವಿಡ್ ದ್ರಾವಣ that conduct electricity are the solution. ಯಾವ ಯಾವ ದ್ರಾವಣಗಳಲ್ಲಿ ಸಾಮಾನ್ಯವಾಗಿ ಲಿಕ್ವಿಡು ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡುತ್ತೆ, ವಿದ್ಯುತ್ ವಾಹಕತೆಯನ್ನು ಹೊಂದುತ್ತೆ ಅಂತೇಳಿ. ಸಾಮಾನ್ಯವಾಗಿ ಆ್ಯಸಿಡ್, ಬೇಸ್ ಆ್ಯಂಡ್ ಸಾಲ್ಟ್ಸ್ ಈ ಮೂರು ದ್ರಾವಣಗಳಲ್ಲಿ ಲಿಕ್ವಿಡ್ ದ್ರಾವಣ ವಾಹಕತೆಯನ್ನು ಹೊಂದುತ್ತೆ. ಆನ್ಸರ್ಸ್ ಇಲ್ಲಿ ಕೆಳಗಡೆ ಇದೆ, ಇಲ್ಲಿ ನೋಡಿ. See next question number B ನೋಡಿ. The passage of an electric current through a solution causes dash effect. Passage of an electric current through a solution ಏನನ್ನು ಕಾಸ್ ಮಾಡುತ್ತೆ, ಯಾವ ಥರ ಎಫೆಕ್ಟನ್ನು ಮಾಡುತ್ತೆ? ಪ್ಯಾಸೇಜ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಅಂದರೆ ಕೆಮಿಕಲ್ ಎಫೆಕ್ಟ್ಸನ್ನು ಉಂಟು ಮಾಡುತ್ತೆ. ಅದೇ ರೀತಿ ಕ್ವಶನ್ ನಂಬರ್ 3 ನೋಡಿ. If you pass current through copper sulphate solution, copper gets deposited on the plate connected to the dash terminal of the battery. ನೀವು ಅದೇ ಎಲೆಕ್ಟ್ರೋಪ್ಲೇಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ನೀರಿಗೆ ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಹಾಕ್ತೀರಾ, ಅಲ್ಲಿ ಕಾಪರ್ ಮತ್ತು ಸಲ್ಫೇಟ್ ಎರಡು ವಿಭಜನೆ ಆಗುತ್ತೆ. ಆಗ ಕಾಪರ್ ಮಾತ್ರ ಡಿಪಾಸಿಟ್ ಆಗುತ್ತೆ. ಅದು ಕಾಪರ್ ಮಾತ್ರ ಡಿಪಾಸಿಟ್ ಆಗಬೇಕಾದ್ರೆ ಅದನ್ನು ಯಾವ ಟರ್ಮಿನಲ್ಗೆ ಕನೆಕ್ಟ್ ಮಾಡಿರ್ತೀರಾ? ಆ ಪ್ಲೇಟನ್ನು ಡಿಪಾಸಿಷನ್ ಆಗುವಂಥ ಪ್ಲೇಟು ಯಾವ ನೆಗೆಟಿವ್ ಟರ್ಮಿನಲ್ಗೋ ಪಾಸಿಟಿವ್ ಟರ್ಮಿನಲ್ಗೋ ಕನೆಕ್ಟ್ ಆಗಿರುತ್ತೆ. ಅದು ಯಾವ ಟರ್ಮಿನಲ್ಗೆ ಕನೆಕ್ಟ್ ಆಗಿರುತ್ತೆ ಡಿಪಾಸಿಷನ್ ಆಗ್ತಕ್ಕಂತಹ ಕಾಪರ್ ಪ್ಲೇಟ್ ಅಂತೇಳಿ is negative terminal of the battery. ಬ್ಯಾಟರಿಯ negative ಟರ್ಮಿನಲ್ಗೆ ಅದು ಕಾಪರ್ ಪ್ಲೇಟು ಡಿಪಾಸಿಟ್ ಆಗ್ತಕ್ಕಂಥ ಕಾಪರ್ ಪ್ಲೇಟು ಕನೆಕ್ಟ್ ಆಗಿರುತ್ತೆ. The process of depositing a layer of an any desired metal on the another material by means of electricity is called what? Is a electroplating. ಒಂದು ಲೋಹದ ಮೇಲೆ ಮತ್ತೊಂದು ಲೋಹದ ಲೇಪನವನ್ನು ಮಾಡುವಂತಹ ವಿದ್ಯಮಾನಕ್ಕೆ ವಿದ್ಯುತ್ ಲೇಪನ ಅಂತೇಳಿ ಕರೀತಾರೆ. ಸಿ ನೆಕ್ಸ್ಟ್. ಆ್ಯಂಡ್ then ಕೆಲವೊಂದು ಸಲ ನಿಮ್ಮ ಎಕ್ಸಾಮ್ಸು ಟೆಸ್ಟ್ಗಳಲ್ಲಿ ಈ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲೇ ಕೆಲವೊಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆ ಆನ್ಸರ್ ಸಿಕ್ಬಿಡುತ್ತೆ. ನೀವು ಕರೆಕ್ಟಾಗಿ ಓದ್ಕೊಂಡ್ರೆ ನಿಮ್ಗಲ್ಲೇ ಆನ್ಸರು ಸಹ ಸಿಗುತ್ತೆ. Fill in the blanks.
ಆನ್ಸರ್ಸ್ ಆಯ್ತಲ್ಲ. ಕ್ವಶನ್ ನಂಬರ್ ಸೆಕೆಂಡ್ ನೋಡಿ. When the free ends of a tester are dipped into a solution, the magnetic needle shows deflection. Can you explain the reason? ಈ ಎರಡು ಫ್ರೀ ಎಂಡ್ಸ್ಗಳಿರುತ್ತಲ್ಲ, ತುದಿಗಳು, ಟೆಸ್ಟರ್ನ ಫ್ರೀ ಎಂಡ್ಸ್ಗಳು, ಪರೀಕ್ಷಕದ ಎರಡು ತುದಿಗಳು, ಅವುಗಳನ್ನು ಸೊಲ್ಯೂಷನ್ ಒಳಗೆ, ದ್ರಾವಣದ ಒಳಗೆ ಡಿಪ್ ಮಾಡಿದಾಗ the magnetic needle shows deflection. ಆ ಮ್ಯಾಗ್ನೆಟಿಕ್ ನೀಡಲ್, ಅಯಸ್ಕಾಂತದ ಆ ಮುಳ್ಳು ಅಲುಗಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಯಾಕೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀರಾ, ವಿವರಣೆಯನ್ನು ನೀಡ್ತೀರಾ ಅಂತೇಳಿ. ಆನ್ಸರ್ ನೋಡಿ. The deflection of magnetic needle indicates electric current is flowing through the wire. ಆ ಮ್ಯಾಗ್ನೆಟಿಕ್ ನೀಡಲ್ಲು ಡಿಫ್ಲೆಕ್ಷನ್ ಆಗ್ತಿದೆ, ಅದು ಅಲುಗಾಡ್ತಿದೆ ಅಯಸ್ಕಾಂತೀಯ ಕಡ್ಡಿ ಅಂತ ಅಂದರೆ ಅಲ್ಲಿ ಏನಾಗ್ತಿದೆ? Electric current is flowing through the wire. ಆ ಒಂದು ತಂತಿಯ ಮೂಲಕ ಆ ವಿದ್ಯುತ್ ಹರಿಯುತ್ತಿದೆ ಅಂತೇಳಿ ಅರ್ಥ. It means ಅಂದರೆ ಇದರ ಅರ್ಥ ಏನಪ್ಪ ಅಂದರೆ the liquid or the solution is a good conductor of electricity. ಇದರ ಅರ್ಥ ಏನಂತೇಳಿ, ಯಾವುದೇ ಒಂದು ದ್ರಾವಣದ ಅಥವಾ ಸೊಲ್ಯೂಷನ್, ಯಾವುದೇ ಒಂದು ದ್ರವದಲ್ಲಿ ಅಥವಾ ದ್ರಾವಣ ಒಂದು ಉತ್ತಮ ವಿದ್ಯುತ್ ವಾಹಕವಾಗಿರುತ್ತೆ. ಹಾಗಾಗಿ ದ್ರಾವಣ ಅಥವಾ ದ್ರವದಲ್ಲಿ ಉತ್ತಮವಾದ ವಿದ್ಯುತ್ ಹರಿಯಲ್ಪಡುತ್ತೆ ಅಂಥೇಳಿ ಇದರ ಅರ್ಥ. When the free ends of a tester are dipped into the solution, ಹಾಗಾಗಿ ಆ ಪರೀಕ್ಷಕದ ಎರಡು ತುದಿಗಳನ್ನು ದ್ರಾವಣದೊಳಗೆ ಮುಳುಗಿಸಿದಾಗ electric circuit is completed and the electric current passes through the solution. ಆ ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟು ಪೂರ್ಣಗೊಳ್ಳುತ್ತೆ, ಆ ಮಂಡಲ ಪೂರ್ಣಗೊಂಡು ವಿದ್ಯುತ್ ಹರಿಯಲು ಆ ದ್ರಾವಣದ ಮೂಲಕ ಸಹಾಯವಾಗುತ್ತದೆ, ದ್ರಾವಣದ ಮೂಲಕ ವಿದ್ಯುತ್ ಹರಿಯಲು ಸಹಾಯಕವಾಗುತ್ತದೆ ಅಂತೇಳಿ. ಆಯಿತಾ? ಕ್ವಶನ್ ನಂಬರ್ ಥರ್ಡ್ ನೋಡಿ. Name three liquids which when tested in the manner shown in figure 11.9 may cause the magnetic needle to deflect. ಮೂರು ದ್ರಾವಣಗಳನ್ನು ತಿಳಿಸಿ, ಯಾವ್ದ್ಯಾವುದು ವಿದ್ಯುತ್ತನ್ನು ಹರಿಯಲು ಸಹಾಯ ಮಾಡುವಂತಹ, ನೀಡಲ್ ಅಲ್ಲಾಡೋದಕ್ಕೆ ಸಹಾಯ ಮಾಡುವಂತಹ ದ್ರಾವಣಗಳು ಯಾವ್ದ್ಯಾವುದು? ಗ್ರೌಂಡ್ ವಾಟರ್ ಅಂದರೆ ಅಂತರ್ಜಲದಲ್ಲಿ ವಿದ್ಯುತ್ ಹರಿಯುತ್ತೆ. ವಿನಿಗರ್, ಸಿಟ್ರಿಕ್ ಫ್ರೂಟ್ ಜ್ಯೂಸ್ ಅಂದರೆ ನಿಂಬೆಹಣ್ಣಿನ ರಸ, ಅಂದರೆ ಹುಳಿ ಇರ್ತಕ್ಕಂಥ ಯಾವುದೇ ರಸದಲ್ಲಿ. The liquid solutions containing salt, ಆ ಒಂದು ಎಲ್ಲ ದ್ರಾವಣಗಳಲ್ಲಿ ಏನನ್ನು ಹೊಂದಿರುತ್ತೆ? ಉಪ್ಪನ್ನು ಹೊಂದಿರುತ್ತೆ. Basic or acidic will conduct electricity. ಅದು ಬೇಸಿಕ್ ಆಗಿರಲಿ ಅಥವಾ ಅಸಿಡಿಕ್, ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಯಾವುದೇ ಒಂದು ದ್ರಾವಣ ಆದರೂ ಸಹ ಅದರಲ್ಲಿ ಏನಾಗುತ್ತೆ? ಎಲೆಕ್ಟ್ರಿಸಿಟಿ ಕಂಡಕ್ಟ್ ಆಗುತ್ತೆ. ಆಯಿತಾ? Yes. Next question number 4 ನೋಡಿ. The bulb does not glow in the set up shown in figure 14.10. List the possible reason. Explain your answers. The bulb does not glow. ಈ ಒಂದು ಪಿಕ್ಚರಲ್ಲಿ ಬಲ್ಬು ಆನ್ ಆಗ್ತಾಯಿಲ್ಲ, ಅದು ಯಾಕೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ. There may be the following possible reasons for not to glow. ಈ ಕೆಳಗಿನ ಕೆಲವೊಂದು ಕಾರಣಗಳಿಂದ ಬಲ್ಬು ಹೊಳೆಯುತ್ತಿಲ್ಲ. ಏನಪ್ಪ ಅದು ರೀಸನ್ಸ್ ಅಂದರೆ, liquid solution in container is distil water. ಇಲ್ಲಿ ಲಿಕ್ವಿಡ್ ಸೊಲ್ಯೂಷನ್, ಇಲ್ಲಿ ಹಾಕಿರ್ತಕ್ಕಂತಹ ದ್ರಾವಣವು ಡಿಸ್ಟಿಲ್ ವಾಟರ್ ಆಗಿದೆಯಂತೆ, ಅದು ಮೊದಲನೇ ಕಾರಣ. Bulb may be fused, bulb fuse ಆಗಿದೆ. The battery has already been exhausted, there are no sufficient charge. ಬ್ಯಾಟ್ರಿನಲ್ಲಿ ಯಾವುದೇ ರೀತಿ ಆಲ್ರೆಡಿ ಚಾರ್ಜ್ ಇಲ್ಲ, ಸಫಿಷಿಯೆಂಟಾಗಿ ಚಾರ್ಜ್ ಇಲ್ಲ. ಅಂದರೆ electric current required for the ಬಲ್ಬ್ಗೂ, ಅಂದರೆ ಬಲ್ಬ್ ಬೆಳಗೋದಕ್ಕೆ ಬೇಕಾದಂತಹ ಒಂದು ಚಾರ್ಜ್, ಬೇಕಾದಂತಹ ಶಕ್ತಿ ಆ ಬಲ್ಬಿನಲ್ಲಿ ಇಲ್ಲ, ಸಫಿಷಿಯೆಂಟ್ ಚಾರ್ಜ್ ಇಲ್ಲ. Any loose connection, air gaps like electrodes are not properly connected to. ಅದಲ್ಲದೆ ಎಲೆಕ್ಟ್ರೋಡ್ಸ್ಗಳು, ವಿದ್ಯುದ್ವಾರಗಳು ಪ್ರಾಪರಾಗಿ ಸರಿಯಾಗಿ ವೈರಿಗೆ, ಆ ತಂತಿಗೆ ಕನೆಕ್ಟ್ ಆಗಿಲ್ಲ, ಅಥವಾ ಕನೆಕ್ಷನ್ ಏರ್ ಗ್ಯಾಪ್ಸ್ ಯಾವುದಾದ್ರೂ ಏರ್ ಗ್ಯಾಪ್ಸಿಂದ ಸರಿಯಾಗಿ ಕನೆಕ್ಟ್ ಆಗಲಿಲ್ಲ ಅಂದರೂ ಸಹ ಏನಾಗುತ್ತೆ, ಇಲ್ಲಿ ಬಲ್ಬು ಆನ್ ಆಗಲ್ಲ. ಎಲ್ಲ ರೀಸನ್ಸ್ಗಳಿಂದ bulb may not be does not glow in the setup. ಈ ಒಂದು ಸೆಟಪ್ ಮಾಡಿರೋದ್ರಲ್ಲಿ ಯಾವುದೋ ಒಂದು ಲೂಸ್ ಕನೆಕ್ಷನ್ ಇರುತ್ತೆ, ಇಲ್ಲ ಇದು ಡಿಸ್ಟಿಲ್ ವಾಟರ್ ಆಗಿರುತ್ತೆ, ಇಲ್ಲ ಇಲ್ಲಿ ಚಾರ್ಜ್ ಸರಿ ಇರಲ್ಲ ಬ್ಯಾಟ್ರಿನಲ್ಲಿ, ಎಲ್ಲ ರೀಸನ್ಸಿಂದ ಬಲ್ಬು ಆನ್ ಆಗಲ್ಲ. ಕ್ವಶನ್ ನಂಬರ್ 5 ನೋಡಿ. A tester is used to check the conductance of electricity through two liquids label A and B. It is found that the bulb of the tester glows brightly for liquid A while it glows very dimly for liquid B. You would conclude that. ಅಂದರೆ ಇಲ್ಲಿ ಎ ಆ್ಯಂಡ್ ಬಿ ಎರಡು ಸೊಲ್ಯೂಷನ್ ತೊಗೊಂಡಿದ್ದಾರೆ. ಎ ಸೊಲ್ಯೂಷನ್ ಲಿಕ್ವಿಡ್ನಲ್ಲಿ ಬಲ್ಬು ಚೆನ್ನಾಗಿ ಟೆಸ್ಟರ್ದು ಗ್ಲೋ ಚೆನ್ನಾಗಿ ಬಲ್ಬ್ ಗ್ಲೋ ಲೈಟ್ ಚೆನ್ನಾಗಿ ಆನ್ ಆಗುತ್ತೆ. ಬಿ ಸೊಲ್ಯೂಷನಲ್ಲಿ ಇಟ್ಟಾಗ ಬಲ್ಬು ಡಿಮ್ ಆಗಿ ಲೈಟ್ ಆನ್ ಆಗುತ್ತೆ. ಯಾಕೆ reason? Liquid A is a better conductor than liquid B. Liquid B is better conductor than liquid A. Both liquids are equally conducting. Conducting properties of liquid cannot be compared in this manner. ಇದಕ್ಕೆ answer first one, liquid A is better conductor than liquid B. ಅಂದರೆ ದ್ರಾವಣ ಎಯು ಬಿಗಿಂತ ಹೆಚ್ಚು ಉತ್ತಮವಾದ ದ್ರಾವಣವಾಗಿರುತ್ತದೆ.
ಕ್ವಶನ್ ನಂಬರ್ 6 ನೋಡಿ. Does pure water conduct electricity? ಅಂದರೆ ಶುದ್ಧ ನೀರಿನಲ್ಲಿ ವಿದ್ಯುತ್ ವಾಹಕತೆ ಉಂಟಾಗುತ್ತದೆಯೇ? If not, ಇಲ್ಲ ಅಂತ ಆದರೆ, what can we do to make it conducting? ಆ ನೀರಿಗೆ ಯಾವ ರೀತಿಯ ವಿದ್ಯುತ್ ವಾಹಕತೆ ಉಂಟಾಗಲು ಆ ನೀರನ್ನು ಯಾವ ರೀತಿ ನಾವು ಬದಲಾಯಿಸ್ಬೋದು ಅಂತ. Pure or distilled water does not contain salts. Pure water ಅಥವಾ ಹಸವಿತ ನೀರು ಮತ್ತು ಶುದ್ಧ ನೀರಿನಲ್ಲಿ ಯಾವುದೇ ರೀತಿಯ ಲವಣಗಳು ಇರೋದಿಲ್ಲ. Therefore it is a poor conductor of electricity. ಆದ್ದರಿಂದ ಶುದ್ಧ ನೀರು ಮತ್ತು ಹಸವಿತ ನೀರು, ಡಿಸ್ಟಿಲ್ ವಾಟರು ವಿದ್ಯುತ್ ಅವಾಹಕವಾಗಿದ್ದು, ಅಂದರೆ ಬ್ಯಾಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ಅಂದರೆ ವಿದ್ಯುತ್ ಹರಿಯೋದಿಲ್ಲ ಆ ಮೂಲಕ ಆ ದ್ರಾವಣದಲ್ಲಿ. We can add impurities like salt, lemon juice, vinegar, etcetera. ಆ ಡಿಸ್ಟಿಲ್ ವಾಟರ್ಗೆ ಮತ್ತು ಪ್ಯೂರ್ ವಾಟರ್ಗೆ ನಿಂಬೆಹಣ್ಣಿನ ರಸನೋ ಅಥವಾ ಲವಣನೋ ಉಪ್ಪೋ ಅಥವಾ ವಿನಿಗರು ಏನಾದರೂ ಸ್ವಲ್ಪ ಆ್ಯಡ್ ಮಾಡಿದ್ರೆ ಟು ಮೇಕ್ it conducting. ಈ ಆ್ಯಡ್ ಮಾಡಿದ ನಂತರ ಅದು ವಾಹಕತೆಯನ್ನು ಪಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ, ವಾಹಕತೆಯನ್ನು ಹೊಂದುತ್ತದೆ. ಆಯಿತಾ? ಕ್ವಶನ್ ನಂಬರ್ 7 ನೋಡಿ. In case of fire, before the fireman use the water hoses, they shut off the main electrical supply for the area. Explain why they do this. ಅಂದರೆ ಫೈರ್ ಆಕ್ಸಿಡೆಂಟ್ಸ್ ಆಗುತ್ತಲ್ಲ, ಆಗ ಫೈರ್ ಮ್ಯಾನು ನೀರನ್ನೆಲ್ಲ ಕಡೆ ಪೈಪ್ ಮೂಲಕ ಹಾಕ್ತಿರ್ತಾರೆ. ಆಗ shut off the main electrical supply. ಅವ್ರು ಫಸ್ಟ್ ಬಂದು ಮಾಡೋದೇನು, ಮೇಯ್ನ್ ಎಲೆಕ್ಟ್ರಿಕಲ್ ಸಪ್ಲೈ ಎಲ್ಲಿ ನಡೀತಿರುತ್ತೆ ಆ ಏರಿಯಾನ ಕ್ಲೋಸ್ ಮಾಡ್ತಾರೆ, ಶಟ್ ಆಫ್ ಮಾಡ್ತಾರೆ, ಆಫ್ ಮಾಡ್ತಾರೆ. ಯಾಕೆ ಅಂತೇಳಿ. Answer: the water usually contain salt and is a good conductor of electricity. ನಿಮ್ಮೆಲ್ಲರಿಗೂ ಗೊತ್ತು, ಸಾಮಾನ್ಯ ನೀರು ಸ್ವಲ್ಪ ಲವಣ ಮತ್ತು ಅತ್ಯುತ್ತಮ ವಿದ್ಯುತ್ ವಾಹಕವಾಗಿರುತ್ತದೆ. To save themselves and others from electric shock and avoid any short circuit. ಅವರು ಬೆಂಕಿಯನ್ನು ಆರಿಸೋದಕ್ಕೆ ಅಂತ ನೀರು ಹಾಕೋದ್ರಿಂದ ಏನಾದ್ರು ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆಗಿ ಇತರರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅಲ್ಲಿ ಸುತ್ತಮುತ್ತ ಏನಾದ್ರು ಮೇಯ್ನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಇದ್ದರೆ ಅದನ್ನು ಫಸ್ಟ್ ಆಫ್ ಮಾಡಿ ನಂತರ ಆ ಬೆಂಕಿಗೆ ನೀರನ್ನು ಹಾಯಿಸ್ತಾರೆ. Fireman shut off the main electrical supply for the area. ಹಾಗಾಗಿ ಅಗ್ನಿಶಾಮಕ ದಳದವರು ಪ್ರಮುಖವಾದ ಮೇಯ್ನ್ ಎಲೆಕ್ಟ್ರಿಕ್ ಬಾಕ್ಸ್ ಸ್ವಿಚ್ಚನ್ನು ಸ್ಥಗಿತಗೊಳಿಸ್ತಾರೆ. ಕ್ವೆಶನ್ ನಂಬರ್ 8 ನೋಡಿ. A child staying in a coastal region tests the drinking water and also the sea water with his tester. He finds that the compass needle deflects more in the case of sea water. Can you explain the reason? ಒಬ್ಬ ವಿದ್ಯಾರ್ಥಿ ಅಥವಾ ಒಂದು ಮಗು ಕೋಸ್ಟಲ್ ರೀಜನಲ್ಲಿ, ಕರಾವಳಿ ಪ್ರದೇಶದಲ್ಲಿ Test drinking water, ಕುಡಿಯುವ ನೀರು ಮತ್ತು ಸೀ ವಾಟರ್, ಸಮುದ್ರದ ನೀರು ಎರಡನ್ನೂ ತೆಗೆದುಕೊಂಡು ಅವನು ಟೆಸ್ಟರ್ನ ಮೂಲಕ, ಪರೀಕ್ಷಕದ ಮೂಲಕ ಪರೀಕ್ಷೆಯನ್ನು ಮಾಡ್ತಾನೆ. ಕಾಂಪಾಸ್ ನೀಡಲನ್ನು ಇಟ್ಟು. ಆಗ ಕಾಂಪಾಸ್ ನೀಡಲ್ ಯಾವುದರಲ್ಲಿ ಡಿಫ್ಲೆಕ್ಟ್ ಆಗುತ್ತೆ? ಸೀ ವಾಟರ್, ಸಮುದ್ರದ ನೀರಿನಲ್ಲೇ ಆಗುತ್ತೆ. ವೈ ಅಂತೇಳಿ. Drinking water is chemically treated and purified by removing various impurities and salt from it. Drinking water ಯಾಕಾಗಲ್ಲ needle deflect, ಅಲುಗಾಡಲ್ಲ ಅಂದರೆ, ಸಾಮಾನ್ಯವಾಗಿ ಕುಡಿಯುವ ನೀರಿನಲ್ಲಿ ಇರ್ತಕ್ಕಂಥ ಅನೇಕ ಕಶ್ಮಲಗಳು ಅಂದರೆ ಇಂಪ್ಯೂರಿಟೀಸು ಮತ್ತು ಸಾಲ್ಟ್ ಇದನ್ನೆಲ್ಲ ಹೊರಗೆ ತೆಗೆದಿರ್ತಾರೆ. ಅದರಲ್ಲಿ ಯಾವುದೇ ರೀತಿ ಲವಣಗಳನ್ನು ಹೊಂದಿರೋದಿಲ್ಲ ಕುಡಿಯುವ ನೀರಿನಲ್ಲಿ. While the sea water contains a lots of mineral salts. ಅದಲ್ಲದೆ ಸಮುದ್ರದ ನೀರಿನಲ್ಲಿ ಯಥೇಚ್ಛವಾಗಿ ಲವಣಗಳನ್ನು ಹೊಂದಿರುತ್ತೆ, ಅನೇಕ ವಿಧದ ಲವಣಗಳು ಕರಗಿರುತ್ತೆ ಸಮುದ್ರದ ನೀರು. Therefore sea water produce more ions. ಹಾಗಾಗಿ ಸಮುದ್ರದ ನೀರು ಹೆಚ್ಚು ಅಯಾನುಗಳನ್ನು ಉಂಟು ಮಾಡುತ್ತೆ. ಮೋರ್ ಎಲೆಕ್ಟ್ರಿಕ್ ಚಾರ್ಜ್, ಅದಲ್ಲದೆ ಹೆಚ್ಚು ವಿದ್ಯುತ್ ವಾಹಕತೆಯನ್ನು ಹೊಂದುತ್ತೆ as compared to drinking water. ಕುಡಿಯುವ ನೀರಿಗೆ ಕಂಪೇರ್ ಮಾಡಿದ್ರೆ ಸಮುದ್ರದ ನೀರಿನಲ್ಲಿ ಹೆಚ್ಚು ಅಯಾನ್ಗಳಿದ್ದು ಅದು ವಿದ್ಯುತ್ ವಾಹಕತೆಯನ್ನು ಹೊಂದುತ್ತೆ. And the child sees more deflection in magnetic needle in case of sea water. ಹಾಗಾಗಿ ಆ ವಿದ್ಯಾರ್ಥಿ ಅಥವಾ ಮಗು ಅಯಸ್ಕಾಂತದ ನೀಡಲು ಡಿಫ್ಲೆಕ್ಟ್ ಆಗೋದಕ್ಕೆ, ಅಲುಗಾಡುವಂತೆ ಮಾಡುವಂಥದ್ದು ಸಾಮಾನ್ಯವಾಗಿ ಸೀ ವಾಟರಲ್ಲಿ ಆಗುತ್ತೆ. ಕ್ವಶನ್ ನಂಬರ್ 9 ನೋಡಿ. Is it safe for the electrician to carry out electrical repairs outdoors during heavy downpour? Explain. Electricians, ಈ ವಿದ್ಯುತ್ ಶಕ್ತಿ ಅದರ ರಿಪೇರಿ ಮತ್ತು ಆ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳು ಎಲೆಕ್ಟ್ರಿಕಲ್ ರಿಪೇರ್ಸ್ ಔಟ್ಡೋರ್ಸ್ ಅದಕ್ಕೆ ಬಳಸುವಂತಹ ರಿಪೇರಿ ಎಲೆಕ್ಟ್ರಿಕಲಿ ಎಲೆಕ್ಟ್ರಿಷಿಯನ್ಸು ತೆಗೆದುಕೊಳ್ಳುವಂತಹ ಕೆಲವೊಂದು ಹೆವಿ ಡೌನ್ಪೋರ್ ಎಕ್ಸ್ಪ್ಲೈನ್ ಸೇಫ್ ಇರುತ್ತಾ? ಅವ್ರು ತೆಗೆದು ರಿಪೇರಿ ಮಾಡೋದಕ್ಕೆ ತೆಗೆದು ಹೋಗ್ತಾರಲ್ಲ ಅವುಗಳು ಅವ್ರಿಗೆ ಎಷ್ಟು ಸೇಫು ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ. Not, it is very risky and unsafe to carry out electrical repairs outdoors during heavy downpour. ಅಂದರೆ water when impure is a good conductor of electricity and there are chances to getting electric shock. ಈಗ ಹೆವಿ ಡೌನ್ ಪೋರ್ಸ್ ಇದ್ದಾಗ ಅಥವಾ ತುಂಬ ತೇವವಿದ್ದಾಗ, ಮಳೆ ಬರ್ತಿದ್ದಾಗ ಅಥವಾ ಅಲ್ಲೇನಾದ್ರು ಶೀತದ ವಾತಾವರಣ ಇದ್ದಾಗ ಪಾಪ ಎಲೆಕ್ಟ್ರಿಕಲ್ ಕೆಲಸ ಮಾಡುವಂತಹ ವ್ಯಕ್ತಿಗಳು ಆ ಒಂದು ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ರಿಸ್ಕಿ ಇರುತ್ತೆ. ಯಾಕಂದರೆ ನೀರು ಅನ್ನೋದು, ವಾಟರ್ ಅನ್ನೋದು ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ಬೇಗ ವಿದ್ಯುತ್ತನ್ನು ಹರಿಯಬಿಡುತ್ತೆ. ಇದರಿಂದಾಗಿ ಅವ್ರಿಗೆ ಎಲೆಕ್ಟ್ರಿಕ್ ಶಾಕ್ ಹೊಡೆಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲೆಕ್ಟ್ರಿಷಿಯನ್ಸ್ಗಳು ಸಾಮಾನ್ಯವಾಗಿ ಎಲೆಕ್ಟ್ರಿಕಲ್ ರಿಪೇರ್ನ ಮಾಡಬೇಕಾದ್ರೆ ಹೊರಗಡೆ ಮಳೆ ಅಥವಾ ತೇವವಿದ್ದಂಥ ಸಂದರ್ಭದಲ್ಲಿ ಅವರು ಅದನ್ನು ಅವಾಯ್ಡ್ ಮಾಡೋದು ಮತ್ತು ಸೇಫಾಗಿ ಡ್ರೈ ನ್ಯಾಪ್ಕಿನ್ಸ್ಗಳನ್ನ, ಡ್ರೈ ಗ್ಲೌಸಸ್ನ ಅದನ್ನು ಇಟ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಕ್ವೆಶನ್ ನಂಬರ್ 10th ನೋಡಿ. Paheli had heard that rain water as a good as distilled water. Paheli ಏನು ಹೇಳ್ತಿದ್ದಾನೆ, ರೈನ್ ವಾಟರ್, ಮಳೆ ನೀರು ಡಿಸ್ಟಿಲ್ ವಾಟರ್, ಅಸವಿತ ನೀರಿಗಿಂತ ತುಂಬ ಒಳ್ಳೆಯದು. So she collected some rain water in a clean glass tumbler and tested it using a tester. ಹಾಗಾಗಿ ಅವನು ಮಳೆ ನೀರನ್ನು ಸಂಗ್ರಹಿಸಿ ಅದನ್ನು ಪರೀಕ್ಷೆ ಮಾಡ್ತಾನೆ. To her surprise she found that the compass needle showed deflection. ಆದರೆ ಪಹೇಲಿ ಅವಳಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಅದರಲ್ಲೂ ಸಹ ಡಿಫ್ಲೆಕ್ಷನ್, ಮ್ಯಾಗ್ನೆಟಿಕ್ ನೀಡಲ್ಸು ಡಿಫ್ಲೆಕ್ಷನ್ ಆಗುತ್ತಂತೆ. ಅಂದರೆ ನಾವೆಲ್ಲರೂ ಮಳೆ ನೀರನ್ನು ತುಂಬ ಶುದ್ಧವಾದ ನೀರು, ಪ್ಯೂರ್ ವಾಟರ್ ಅಂತ ಕರಿತೀವಿ, ಅದರಲ್ಲಿ ಯಾವುದೇ ರೀತಿ ಸಾಲ್ಟ್ಸ್ ಇರಲ್ಲ ಅಂತ. ಆದರೆ ಅದನ್ನು ಕಲೆಕ್ಟ್ ಮಾಡಿಕೊಂಡು ಪಹೇಲಿ ಏನು ಮಾಡಿದ್ಲು, ಅದರಲ್ಲಿ ಮ್ಯಾಗ್ನೆಟಿಕ್ ಡಿಫ್ಲೆಕ್ಷನ್ ಆಗುತ್ತಾ ಅಂತೇಳಿ ಟೆಸ್ಟ್ ಮಾಡಿದ್ಲು ಪರೀಕ್ಷಕದ ಮೂಲಕ. ಅಲ್ಲೂ ಸಹ ಏನಾಯಿತು, ಅಯಸ್ಕಾಂತೀಯ ನೀಡಲ್ಲು ಡಿಫ್ಲೆಕ್ಷನ್ ಆಯಿತು, ಅಲುಗಾಡೋದಕ್ಕೆ ಪ್ರಾರಂಭ ಆಯಿತು. What could be the reason, ಇದಕ್ಕೆ ಕಾರಣವೇನು ಅಂತೇಳಿ ಕೇಳ್ತಿದ್ದಾರೆ. ರೈನ್ ವಾಟರಲ್ಲೂ ಸಹ ಕಾಂಪಾಸ್ ನೀಡಲ್ಲು ಡಿಫ್ಲೆಕ್ಷನ್ ತೋರಿಸ್ತಿದೆಯಲ್ಲ. Air in our surroundings contains gases. ನಮ್ಮ ಸುತ್ತ ಗಾಳಿಯಲ್ಲಿ ಅನೇಕ ರೀತಿಯ ಅನಿಲಗಳು ಇದ್ದಾವೆ. Suspended dust particles and pollutants. ಅದಲ್ಲದೆ ಅನೇಕ ಧೂಳಿನ ಕಣಗಳು ಮತ್ತು ಮಲಿನಕಾರಕಗಳನ್ನು ಆ ಗಾಳಿ ಹೊಂದಿದ್ದು. These particles gets dissolves in rain water. ನಮ್ಮ ಸುತ್ತ ಇರತಕ್ಕಂತಹ ಗಾಳಿಯಲ್ಲಿ ಇರುವಂತಹ ಡಸ್ಟ್ ಪಾರ್ಟಿಕಲ್ಸ್, ಧೂಳಿನ ಕಣಗಳು ಮತ್ತು ಮಲಿನಕಾರಕಗಳು ಆ ಮಳೆ ನೀರಿನಲ್ಲಿ ಕರಗಿರುತ್ತವೆ. And make it good conducting medium of electricity. ಇದರಿಂದಾಗಿ ಮಳೆ ನೀರು ಉತ್ತಮ ವಿದ್ಯುತ್ ವಾಹಕತೆಯನ್ನು ಹೊಂದಲು ಸಹಾಯ ಮಾಡುತ್ತದೆ. ಪ್ಯೂರ್ ವಾಟರ್ ಅಂದರೆ ನೇರವಾಗಿ ಮಳೆ ನೀರು ನಾವು ಕಲೆಕ್ಟ್ ಮಾಡಿದ್ರೆ ಅದರಲ್ಲಿ ಯಾವುದೇ ರೀತಿ ಎಲೆಕ್ಟ್ರಿಸಿಟಿ ಪಾಸ್ ಆಗಲ್ಲ. ಆದರೆ ಮಳೆ ನೀರು ಭೂಮಿಗೆ ತಲುಪುವಾಗ ನಮ್ಮ ಸುತ್ತ ಇರ್ತಕ್ಕಂತಹ ಗಾಳಿಯಲ್ಲಿ ಅನೇಕ ಅನಿಲಗಳು ಮತ್ತು ಅನೇಕ ಧೂಳಿನ ಕಣಗಳು ಅದರಲ್ಲಿ ಕರಗಿ ಅದು ಇಂಪ್ಯೂರಿಟೀಸ್ನ ಸ್ವಲ್ಪ ಪ್ರಮಾಣದಲ್ಲಿ ಹೊಂದಿರುತ್ತೆ. ಹಾಗಾಗಿ ಆ ಮಳೆ ನೀರಿನಲ್ಲಿ ಸಹ ವಿದ್ಯುತ್ ವಾಹಕತೆಯನ್ನು ಹೊಂದುತ್ತೆ, ಎಲೆಕ್ಟ್ರಿಸಿಟಿ ಕಂಡಕ್ಟ್ ಆಗುತ್ತೆ. ಕ್ವಶನ್ ನಂಬರ್ 11 ನೋಡಿ. Prepare a list of objects around you that are electroplated. ನಿಮ್ಮ ಸುತ್ತ ಇರ್ತಕ್ಕಂತಹ ಕೆಲವೊಂದು ವಸ್ತುಗಳಲ್ಲಿ ಯಾವುದು ವಿದ್ಯುತ್ ಲೇಪನವನ್ನು ಹೊಂದಿದೆ ಅವುಗಳನ್ನು ಪಟ್ಟಿ ಮಾಡಿ. Cold drink cans are tin plated. Cold drinks cans, cold ಡ್ರಿಂಕ್ಸ್ನ ಕುಡಿತೀವ, cold ತಂಪು ಪಾನೀಯಗಳನ್ನು ಕುಡಿಯುವಂತಹ ಆ ಕ್ಯಾನ್ಗಳು ಟಿನ್ ಪ್ಲೇಟೆಡ್ ಆಗಿರುತ್ತೆ, ತವರದ ಲೇಪನವನ್ನು ಹೊಂದಿರುತ್ತೆ. Artificial jewellery items are silver or gold plated. ಅದೇ ರೀತಿ ನಾವು ಈ ರೋಲ್ಡ್ ಗೋಲ್ಡ್ ಏನು ಆರ್ಟಿಫಿಷಿಯಲ್ ಕೃತಕ ಆಭರಣಗಳನ್ನು ಅಂಗಡಿಯಲ್ಲಿ ತೆಗೆದುಕೊಳ್ತೀವಲ್ಲ, ಅವುಗಳು ಸಹ ಚಿನ್ನ ಅಥವಾ ಬೆಳ್ಳಿಯ ಲೇಪನದಿಂದ ಮಾಡಲ್ಪಟ್ಟಿರುತ್ತೆ. Car bumpers and cycle handles are chromium plated. ಕಾರ್ನ ಮೇಲ್ಭಾಗದ ಕವಚ, ಸೈಕಲ್ ಹ್ಯಾಂಡಲ್ ಇವೆಲ್ಲವೂ ಕ್ರೋಮಿಯಂನ ಲೇಪನವನ್ನು ಹೊಂದಿರುತ್ತದೆ, ಕ್ರೋಮಿಯಂ ಲೇಪನದಿಂದ ಮಾಡಿರುತ್ತದೆ. Metal doors, door handles are zinc plated. ಅದೇ ರೀತಿ ಲೋಹದ ಬಾಗಿಲುಗಳು, ಕಬ್ಬಿಣದ ಡೋರ್ಸು, ಬಾಗಿಲು ಇವೆಲ್ಲವೂ ಜಿಂಕ್ ಸತುವಿನ ಲೇಪನದಿಂದ ಮಾಡಲ್ಪಟ್ಟಿರುತ್ತೆ. ಇವೆಲ್ಲವೂ ಎಲೆಕ್ಟ್ರೋಪ್ಲೇಟೆಡ್ ಆಬ್ಜೆಕ್ಟ್ಸ್, ವಿದ್ಯುತ್ ಲೇಪನದ ವಸ್ತುಗಳಾಗಿದೆ. ಕ್ವೆಶನ್ ನಂಬರ್ 12 ನೋಡಿ. The process that you saw in activity 11.7 is used for purification of copper. A thin plate of pure copper and thick rod of impure copper are used as electrodes. ನೀವು ಪ್ಯೂರಿಫಿಕೇಶನ್ ಆಫ್ ಕಾಪರ್, ಕಾಪರ್ನ ಶುದ್ಧೀಕರಣದಲ್ಲಿ ಪ್ಯೂರ್ ಆ್ಯಂಡ್ ಇಂಪ್ಯೂರ್ ಕಾಪರ್ ವಿದ್ಯುದ್ವಾರದಲ್ಲಿ ಹೇಗೆ ಉಪಯೋಗ ಆಗುತ್ತೆ ಅಂತೇಳಿ ನೋಡಿರ್ತೀರ. Copper from impure rods is sought to be transferred to the thin copper plate. ಆ ಒಂದು ತಾಮ್ರವು ತಿನ್ ತೆಳುವಾದ ಕಾಪರ್ ಪ್ಲೇಟ್ಗೆ ಹೋಗಿ ಟ್ರಾನ್ಸ್ಫರ್ ಆಗುತ್ತೆ. Which electrode should be attached to the positive terminal of the battery and why? ಅದು ಟ್ರಾನ್ಸ್ಫರ್ ಆಗುತ್ತಲ್ಲ ಕಾಪರು, ಅದು ಪಾಸಿಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಿರುತ್ತೆ, ಬ್ಯಾಟ್ರಿಯ ಪಾಸಿಟಿವ್ ಟರ್ಮಿನಲ್ಗೆ. ಯಾಕೆ? Impure copper plate should be connected to positive terminal. ಅಂದರೆ ಅಶುದ್ಧ ತಾಮ್ರದ ಫಲಕವು ಬ್ಯಾಟರಿಯ ಧನಾಗ್ರಕ್ಕೆ ಕನೆಕ್ಟ್ ಆಗಿರುತ್ತೆ. Pure copper plate should be connected to negative terminal of the electrode as copper ions are positively charged and will attracted to negative electrode terminals. ಇಲ್ಲಿ ನೋಡಿ, ಪ್ಯೂರ್ ಕಾಪರ್, ಶುದ್ಧ copper plates should be connected to negative ಟರ್ಮಿನಲ್ಗೆ. ಯಾಕಂದರೆ ಎಲೆಕ್ಟ್ರೋಡ್ಸ್ ಆಫ್ ಕಾಪರ್ ಅಯಾನ್ಸ್, ವಿದ್ಯುದ್ವಾರದ ಕಾಪರ್ ಅಯಾನ್ಗಳು ಪಾಸಿಟಿವ್ ಚಾರ್ಜ್ಡ್, ಅವು ಧನಾಗ್ರದ ವಿದ್ಯುತ್ತನ್ನು ಹೊಂದಿರುತ್ತವೆ and will attracted to negative electrode terminal. ಪಾಸಿಟಿವಿಂದ negative electrode ಟರ್ಮಿನಲ್ಗೆ ಯಾವಾಗಲೂ ಅಟ್ರಾಕ್ಟನ್ನು ಮಾಡೋದ್ರಿಂದ ಸಾಮಾನ್ಯವಾಗಿ ಬ್ಯಾಟರಿಯ ಪ್ಯೂರ್ ಕಾಪರ್ ಪ್ಲೇಟ್ ಯಾವಾಗಲೂ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಿರುತ್ತೆ. ಈ ನೆಗೆಟಿವ್ ಪಾಸಿಟಿವ್ ಚಾರ್ಜ್ಡನ್ನು ಹೊಂದಿರುತ್ತಲ್ಲ ಕಾಪರ್ ಅಯಾನ್ಸ್ ಎಲೆಕ್ಟ್ರೋಡ್ಸು, ಅದು ಯಾವುದನ್ನು ಅಟ್ರಾಕ್ಟ್ ಮಾಡುತ್ತೆ? To negative electrode terminal. Positive negative electrode ಟರ್ಮಿನಲ್ನ attract ಮಾಡೋದ್ರಿಂದ ಸಾಮಾನ್ಯವಾಗಿ ಏನು ಎಲೆಕ್ಟ್ರೋಡು Copper plate electrode should be attach to positive terminal. ಆಯಿತಾ? ಈ ಧನಾಗ್ರವು ಋಣಾಗ್ರವನ್ನು ಆಕರ್ಷಿಸುವುದರಿಂದ ಪಾಸಿಟಿವ್ ಟರ್ಮಿನಲ್ಗೆ ಕನೆಕ್ಟ್ ಆಗಿರುತ್ತೆ ಕಾಪರ್ ಪ್ಯೂರಿಫಿಕೇಶನ್. ಆಯಿತಾ? ಇದಿಷ್ಟು ಈ ಲೆಸನ್ನ complete exercise question and answers. ಆದಷ್ಟು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಲೆಸನ್ ಮಾಡುವಾಗ ಆ ವಿಡಿಯೋಸ್ನಲ್ಲಿ ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಿ. ಟೆಕ್ಸ್ಟ್ ಬುಕ್ನ 2 or 3 time read ಮಾಡಿ, ವಿಡಿಯೋನ ಕೇಳಿಸ್ಕೊಂಡು ಆಗ ಅರ್ಥ ಮಾಡಿಕೊಂಡು ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು. ಅದನ್ನು ಸಹ ಅಡಿಷನ್ ಕ್ವಶನ್ಸ್ ಆಗಿ ಈ ಎಕ್ಸಸೈಸ್ ಕ್ವಶನ್ ಜೊತೆಗೆ ಬರ್ಕೊಂಡು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಅದು ನಿಮ್ಮ ಟೆಸ್ಟ್ಗೆ, ಎಕ್ಸಾಮ್ಸ್ಗೆಲ್ಲ ಯೂಸ್ ಆಗುತ್ತೆ. ಇನ್ಸೈಡ್ ಟೆಕ್ಸ್ಟ್ ಬುಕ್ ಮಧ್ಯೆ ಕೆಲವೊಂದು ಕ್ವಶನ್ಸ್ಗಳನ್ನ ನಿಮಗೆ ಸ್ಕೂಲ್ಗಳಲ್ಲಿ ಕೊಡ್ತಾರೆ, ಹಾಗಾಗಿ ಅದಕ್ಕೂ ಆನ್ಸರ್ಸ್ ಮಾಡಿಕೊಂಡು ಇಟ್ಕೊಳ್ಳಿ. ಏನಾದ್ರು ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆಯಿತಾ ಸ್ಟೂಡೆಂಟ್? Thank you.